ಅಂದ್ರೆ ಒಂದು ಎಷ್ಟು ಬಹುಮಾನ ಟೋಟಲ್ ಮಾಡಿದ್ರೆ ಎಷ್ಟು ಬಹುಮಾನ ಗೆದ್ದಿರ್ಬೇಕು?
ಅಂದಾಜು ಒಂದು 3ರಿಂದ 4 ಲಕ್ಷ ರೂಪಾಯಿ ಗಳಿಸೈತಿ.
ಈಗಿಲ್ಲ ಟೋಟಲ್ 8 ಟ್ರಾಕ್ಟರ್ ಬಂದವ್ರಿ. ಇದಲ್ಕ ಪೈಲ ರೌಂಡ್ ಗೆದ್ದಿತ್ತು ನೋಡ್ರಿ. ರನ್ನಿಂಗ್ ಲೈಟಿಂಗ್ ಮಾಡೋದ್ರಿ. ಸ್ಟಾರ್ಟಿಂಗ್ ಇಲ್ಲಿ ಬಂದ್ರೆ ಹೂವ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗೆಲ್ಲ ಸಾಯಂಕಾಲ 5 ಗಂಟೆ ಐತ್ರಿ. ಈಗಿಲ್ದನ ಉತ್ತರ ಕರ್ನಾಟಕದ ಖಡಕ್ ಟ್ರಾಕ್ಟರ್ ಎಲ್ಲ ಜಗಾಟ ಐತಿ ನೋಡಿ. ಅದಿಲ್ದ್ರ ನಮ್ಮ ಇಂಗ್ಳ್ಯಾಗ ಐತ್ರಿ. ಇಂಗ್ಳ್ಯಾಗ ಬಸವನ ಜಾತ್ರೆ ನಡೀತೈತ್ಲೆ ಮಂದಿ ತೋರ್ಸಿನ್ರಲ್ಲ. ಅದ್ರದಿಲ್ದ್ರ ಇವತ್ತು ಟ್ರಾಕ್ಟರ್ ಜಗಾಟ ಹಿಡಿದಾರೆ. ಏನೋ ಒಂದು ಎಷ್ಟು ಹೇಳ್ರಿ, 45 ಟೋಟಲ್ ಟ್ರಾಕ್ಟರ್ಗಳು ಇದು ಬೈಂದವತ್ತರಿ. ಟೋಟಲ್ ಅಂದ್ರೆ ಹೊರಗಿನ 3 ಟ್ರಾಕ್ಟರ್ ಇದಾವತ್ರಿ. ಮತ್ತಲ್ದ್ರ ಊರಾನು 15 ಟ್ರಾಕ್ಟರ್ಕ ನೋಂದ್ ಮಾಡಿದಾರೆ ರೀ. ಟೋಟಲ್ 45 ಟ್ರಾಕ್ಟರ್ ನೋಂದ್ ಮಾಡಿದಾರು. ಅವೆಲ್ಲ ಇವತ್ತು ಈಗ ಬರೋವ್ರ ಅವ್ರಿ. ಅದ್ರ ಸಲುವಾಗಿ ಬೆಳಿಗ್ಗೆ 9 ಗಂಟೆ ಬರೋದ್ರೆ ಅವ ಏನ ಸ್ವಲ್ಪ ತೂಕ ಅದ್ರ ಇದನ್ನೆಲ್ಲ ಮಾಡಿ ವಜನೆಲ್ಲ ಮಾಡೋರ್ತಾರಲ್ಲ ರೀ, ಕಾಟೆಲ್ಲ ಮಾಡೋರ್ತ. ಅದ್ರ ಸಲುವಾಗಿ ಲೇಟ್ ಆಯ್ತು. ಈಗಿಲ್ದಿದ್ರೆ ಇನ್ನೊಂದು 5 ನಿಮಿಷ ಅಂದ್ರೆ ಸ್ಟಾರ್ಟ್ ಆಗ್ತದೆ ಅಂತ ದೋಸ್ತ್ ಫೋನ್ ಹಚ್ಚಿದ್ರಿ. 5-10 ನಿಮಿಷ ಸ್ಟಾರ್ಟ್ ಆಗ್ತಿ ಅಂತ. ಅದಕ್ಕೇನು ಹೋಗ್ರಿ ಅಂತ ಕಡಕ್ ಉತ್ತರ ಕರ್ನಾಟಕದ ಏನು ರೇಸ್ ನಡೀತಿ ನೋಡಿ ಟ್ರಾಕ್ಟರ್ ಇತ್ತಂದ್ರೆ ಜಗಾಟ್ರಿ. ಅದ್ರೆಲ್ಲ ಒಂದು ಸ್ಪೆಷಲ್ ವಿಡಿಯೋ ಮಾಡ್ಕೊಂಡ್ ಬರೋಣ್ರಿ ಅಂತ. ಈಗಿಲ್ಲದ್ರೆ ಇಂಗಡಿಗೆ ಬಂದು ರೀ. ಇಂಗಡಿಗೆ ಬಂದಿಲ್ಲದ್ರ ಇಲ್ಲಿ ನೋಡಿ ಪೂರಾ ಮಂದಿ ಕೂಡ ಕುಡಿದ್ರಿ ಈಗ. ಮತ್ತೆ ಇಲ್ಲದ್ರೆ ಇಲ್ಲಿ 3 ಟ್ರಾಕ್ಟರ್ ಬಂದವ್ರಿ. ಇಲ್ಲೊಂದು ಐತ್ರಿ, ಮುಂದೆ 2 ಅದಾವ ಟ್ರಾಕ್ಟರ್ಗಳ. ಅದನ್ನ ಬಿಟ್ರೆ ಉಳ್ಕಿದವ್ ಟ್ರಾಕ್ಟರ್ ಎಲ್ಲ ಏನ ಕಾಟಾಕ್ ಹೋಗಿದಾವ್ರಿ. ಇಲ್ಲಿ ತೋರಿಸ್ತಾನೆ ಬರ್ರಿ ಬನ್. ಇಲ್ಲಿ ನೋಡಿ ಟ್ರಾಕ್ಟರ್ಗಳು ಪೂರಾ ಎಲ್ಲ. ಇಲ್ಲಿ ಒಂದು ಐತಿ ಟ್ರಾಕ್ಟರ್ ರೀ. ಮತ್ತು ಅಲ್ಲಿ ಮುಂದೆ 2 ಅದಾವ. ಆ ಕಡೆ ಮುಂದೆ ಪಚ್ಚೆ ಕುಡಿದ್ರಿ ಮಂದಿ. ಅಲ್ಲಿ ನೋಡಲ್ ಪೂರಾ ಎಲ್ಲ ಅಲ್ಲಿ ಇದ್ರ ಮ್ಯಾಗ ಇಲ್ಲ ನೋಡ್ತಿರ್ಲ, ಇದು ಬ್ರಿಡ್ಜ್ ಮ್ಯಾಗ ಇಲ್ಲೇ ಇದನ್ನ ಮಾಡೋರ ಅದ ಜಗಾಟ, ಟ್ರಾಕ್ಟರ್ ಜಗಾಟ. ಅದ್ರ ಸಲುವಾಗಿ ಅಲ್ಲಿ ನೋಡ್ ಸಲುವಾಗಿ ಅಲ್ಲಿ ಮಾಡಿದಾರ ನೋಡಿ ಮಂದಿ ಕುಯ್ದಾರ ಅಲ್ಲಿ. ಇಲ್ಲಿದ್ರೆ ಏನೇ ಟ್ರಾಕ್ಟರ್ ಇಲ್ಲ ಇಲ್ಲಿ ತೋರಿಸ್ತಾನೆ ಬರ್ರಿ. ಪೂರಾ ನೋಡಿಲ್ಲ ಪಚ್ಚೆ ಐತ್ರಿ ಅಣ್ಣ. ಇದು ಚಾಲು ಆದ್ರೆ ಪಚ್ಚೆ ಕಾಣಿಸ್ತೈತ್ರಿ. ಇದನ್ನ ಐತ್ರಿ ವಿಡಿಯೋ ಕ್ಲಿಪ್ ಪಚ್ಚೆ ಬರ್ತಾವ. ಇಲ್ಲ ನೋಡಿ ಅಲ್ಲಿ ಇಲ್ಲಿ ಯಾವ ಟ್ರಾಕ್ಟರ್ ಅದಾವ. ಇವ ಟ್ರಾಕ್ಟರ್ ಅದಾವ ನೋಡ್ರಿ. ಇಲ್ಲಿ ಒಂದ್ ಐತ್ರಿ, ಇಲ್ಲೊಂದ್ ಐತಿ. ಇಲ್ಲಿ ಯಾರು ನೋಡ್ತಿರ್ಲಿ ಅವ್ರು ಅನ್ನಗಳು ನಮ್ಮ ವಿಡಿಯೋ ನೋಡ್ತಾರ್ರಿ. ಮತ್ತೆ ಇಲ್ದ್ರ ಇನ್ಕಂಡು ಅವ್ರು 3 ಟ್ರಾಕ್ಟರ್ ತೋರ್ಸಿ ನೋಡ್ರಿ. ಅವ್ 3 ಟ್ರಾಕ್ಟರ್ ಗೆಲ್ಲದ್ರೆ ಏನೋ ಹೆಸರು ಐತಂತಾರಿ. ಆ ಹೆಸರು ನಮ್ಗೆ ಗೊತ್ತಿಲ್ಲ, ಅನ್ನ ಗೊತ್ತೈತಿ, ಅನ್ನ ಹೇಳ್ತಾರೆ ಕೇಳ್ರಿ. ಇದು ಏನ
ಇದ ಒಂದ ಹಿಡ್ಕಲ್ ಹುಲಿ ಅಂತ ಹೇಳಿ ಒಂದ L&T ಗಾಡಿ ಬಂದೈತ್ರಿ.
ಫಸ್ಟ್ ಟ್ರಾಕ್ಟರ್ ತೋರ್ಸೋದು ಹಿಡ್ಕಲ್ ಹುಲಿ ಏನ್ರಿ?
ಹಿಡ್ಕಲ್ ಹುಲಿ ರೀ ಇಲ್ಲಿ ಬಂದ್ ನಿಂತದ.
ಹಾಂ ರೀ.
ವಾಪಸ್ ಈ ಕಡೆ ಸುನಾಮಿ ಅಂತ ಬಂದೈತ್ರಿ ಸಿಂಗ್ಲಾಪುರದ.
ಅದೇ ಅದು ಯಾವ ಟ್ರಾಕ್ಟರ್ ರೀ?
ಅದು ಸೋನಾಲಿಕಾ ಅಂತ ಬರ್ತೈತ್ರಿ.
ಸೋನಾಲಿಕಾ ಟ್ರಾಕ್ಟರ್ ರೀ. ಎರಡನೇ ಸಲ ತೋರ್ಸಿನ ಅದ್ರಿ.
ಹಾ, ಎರಡನೇ ಸಲ ತೋರಿಸಿದ್ದು ಸೋನಾಲಿಕಾ ರೀ ಅದ.
ಹಾಂ ರೀ.
ಸಿಂಗ್ಲಾಪುರ ಸುನಾಮಿ ಅಂತ ಕರೀತಾರೆ ಅದಕ್ಕೆ.
ಹಾಂ ರೀ.
ಮುಂದ ಅಲ್ಲಿ ಕ್ರಾಂತಿ ಕಿಡಿ ಅಂತ ಐತ್ರಿ ಮಹೇಂದ್ರ ಅದ, ಅದೊಂದ್ ಗಾಡಿ ಬಂದೈತ್ರಿ.
ಹಾಂ ರೀ. ಈ ಥರ ಯಾವ್ದು ಫೇಮಸ್ ಐತದ ಈ ಬೈಂದ್ರ?
ಇದ್ರಾಗ ಈಗ ಹೇಳ್ಬೇಕಂದ್ರೆ ಇದು ಹಿಡ್ಕಲ್ ಹುಲಿ ಒಂದ, ಈ ಸುನಾಮಿ ಅಂತ ಫೇಮಸ್ ಐತ್ರಿ. ಎಲ್ಲಾ ಕಡೆ ಕಣ ಮಾಡೋ ಗಾಡಿಗಳು ಇವ್ ಅಡ್ಡದವ್ರಿ.
ಫುಲ್ ಫೇಮಸ್ ಐತೆ. ಹಾಂ ಹಾಂ
ಅದು ಈಗೀಗ ಬರತೈತ್ರಿ ಗಾಡಿ, ಚಲೋ ಅದಾವ್ರಿ ಎಲ್ಲ.
ಹಾಂ ಹಾಂ. ಇಲ್ಲಿ ಟ್ರಾಕ್ಟರ್ ನೋಡತ್ತಿರ್ಲ, ಇಲ್ಲ ಸಿಂಗಳಾಪುರ ಸುನಾಮಿ ಐತ್ರಿ. ಅದಾನ್ ಟ್ರಾಕ್ಟರ್ ಇಲ್ಲ, ಟ್ರಾಕ್ಟರ್ದವ್ರು ಓನರ್ ಅದಾರು. ಇದಾಗ ಭಾಳ ಕಡೆ ವಿನ್ ಐತೆ ಅಂತಾರೆ, ಗೆದ್ದಿದ್ದೆ ಅಂತ. ಅದ್ರ ಬಗ್ಗೆ ಏನಾರ ಹೇಳ್ತಾರೋ ಅದಕ್ಕೆ ಕೇಳ್ರಿ.
ಸಾಕಷ್ಟು ಆಗ್ಯಾವಣ್ಣ. 5 ವರ್ಷ ಆತು ಓಡ್ಸಾಕತ್ತೇವು.
ಹಾಂ ರೀ.
5 ವರ್ಷದಾಗ ಇಷ್ಟ ಆಗ್ಯಾವ ನಂಬರ್ ಅಂತ ಹೇಳಿ ನಮಗೂ ನೆಲೆ ಇಲ್ಲ, ಇಷ್ಟ ಸೋತೈತಿ ಅಂತೇಳಿ ನಮಗೂ ನೆಲೆ ಇಲ್ಲ.
ಅಂದ್ರೆ ಒಂದು ಎಷ್ಟು ಬಹುಮಾನ ಟೋಟಲ್ ಮಾಡಿದ್ರೆ ಎಷ್ಟು ಬಹುಮಾನ ಗೆದ್ದಿರ್ಬೇಕು?
ಅಂದಾಜು ಒಂದು 3ರಿಂದ 4 ಲಕ್ಷ ರೂಪಾಯಿ ಗಳಿಸೈತಿ. ಅದೇನು ಈಗ ಹುಡ್ಡ, ಈ ಮಟಗಾಡ, ಈ ಬಂಪರ ಇದು ಏನು ಮಾಡ್ಕೊಂಡೈತಿಲ್ಲ ತಾಯಿ, ಅದೆಲ್ಲ ಆ ಥರದ್ದು ಅದ ಮಾಡ್ಕೊಂಡು ಎಲ್ಲ ಬಹುಮಾನ ಪ್ರೈಸ್ ಹೊಡೆದ ಕೇಸಿಂದ ಅದು ಮಾಡ್ಕೊಂಡೈತಿ.
ಆ ಥರದ್ದು ಅದ ಮಾಡ್ಕೊಂಡಿದ್ರಿ.
ನಾವೇನು ದೊಡ್ಡ ಇದ್ದುಳವ್ರಲ್ಲ,
ಹಾಂ ರೀ. ಆ ಥರ ಅದ್ರದ ಬಂದು ಇದು ಮಾಡಿ ಟ್ಯಾಕ್ಟರ್ಗೆ ಹಾಕಿದಿರಿ ಎಲ್ಲ.
ನಾವು ಭಾಳ ಹೇಳಂಗಿಲ್ಲ. ಹಾಂ, ಅದು ಗಾಡಿ ಮಾಡಿದ್ದನ್ನ ಅದಕ್ಕೆ ಹಾಕಿವು.
ಹಾಂ ಹಾಂ ರೀ.
ಏನೋ ಒಂದು ಸ್ವಲ್ಪ ನಮ್ಮದು ಜರ ವ್ಯತ್ಯಾಸ ಆಕೇಸಿಂದ ಈಗ ಒಂದು 10-12 ಕಣ ಸೋತಿತ್ತು.
ಹಾಂ ಹಾಂ, 3 ನಂಬರ್ ಬಂದಿತ್ತೇನು ಶಿವಾಪುರದಾಗ.
ನಿನ್ನೆ ಶಿವಾಪುರ ಕಣ ಆಗೈತಿ, 3 ನಂಬರ್ 3 ನಂಬರ್ ಶಿವಾಪುರಕ್ಕೆ ಪ್ರೈಸ್ ಆಗೈತಿ.
ಈಗಿಲ್ಲದ್ರ ಮತ್ತೆ ಎರಡು ಟ್ಯಾಕ್ಟರ್ ಬಂದವು ರೀ. ಇದಲ್ದ ಜಮ್ನಾಳ್ ಹುಲಿ ರೀ, ಇಲ್ಲೊಂದು ಐತಿ, ಮತ್ತೆ ಕೆಳಗೊಂದು ಐತ್ರಿ 400 ಹುಲಿ. ತೋರ್ಸ್ತೇನೆ ಅಲ್ಲಿ ಟ್ಯಾಕ್ಟರ್. ಹಾಂ ಮರಿ, ಹಾಂ ಅದು 400 ಮರಿದದ ಅಂತಾರೆ ನೋಡಿ. ಇಲ್ಲೊಂದು ಐತ್ರಿ, ಮತ್ತು ಅಲ್ಲೊಂದು ಐತಿ ನೋಡಲ್ಲ ಕೆಳಗಡೆ. ಬೇರೆ ಬೇರೆ ಪೂರ ಟ್ಯಾಕ್ಟರ್ ಬಂದಿದ್ರೆ ಮೊನ್ನೆ ನೋಡೋಲ್ರಿ. ಎಲ್ಲ ಬರ್ಕೋರಿ ಹೆಸರುಗಳ ಟ್ಯಾಕ್ಟರ್ದ ಯಾವ ಬಂದಾವಂತ. ಅಲ್ಲಿ ಮಾಡವ್ರಿ ಅಲ್ಲಿ ಏನಿಗೆ ನೋಡ್ತಿಲ್ಲ ಬ್ರಿಡ್ಜ್ ಮೇಲೆ ಅಲ್ಲಿ ಇಲ್ಕ ಜಾಗ ಐತ್ರಿ ಟ್ಯಾಕ್ಟರ್ ಹೋದ ಅಲ್ಲಿ ಹೋಗೊಂಡಿರ್ತ ಹಿಂದಿಂದ ಇಲ್ಲಿ ಐತೆ ನೋಡ್ರಿ. ಈಗ ಇಲ್ದ್ರ 400 ಮರಿದ ಅದ ನೋಡ್ರಿ ಟ್ಯಾಕ್ಟರ್. ಅದಿಲ್ದಿದ್ರ ಭಾಳ ಕಡೆ ವಿನ್ ಐತಂತ್ರಿ, ಅದು ಹೇಳ್ತಾರ ನೋಡ್ರಿ. ಅದ ಹೇಳ್ರಿ
ಫಸ್ಟ್ ಪ್ರೈಸ್ 5 ಆಗ್ಯಾವ ರೀ.
5 ಸಲ ರೀ ಫಸ್ಟ್ ಪ್ರೈಸ್ ರೀ.
5 ಸಲ ಆಗಿದೆ. ಫಸ್ಟ್ ನಸಾಪುರ ರೀ, ಹಡಿನಾಳ, ಮಕ್ಕಳಗೇರಿ, ಆ ನಂತರ ಮನಿಕೇರಿ, ನಿನ್ನೆ ಅಡಗಟ್ಟಿ.
ಮಸ್ತ್. ಹಾಂ ರೀ. ಇದು ಟೋಟಲ್ ಎಷ್ಟು ಇದು ಗೆದ್ದಿದ್ದಾನ ಅಂದ್ರೆ ಟೋಟಲ್ ರೊಕ್ಕ
13 ಕಣ ಆಗ್ಯಾವ. 18 19ನೇ ಕಣ.
ಅಂದ್ರೆ ಟೋಟಲ್ ರೊಕ್ಕ ರೀ ರೊಕ್ಕದ ಅಂದ್ರೆ ಅಂದಾಜ್ದಾಗ ರೀ 2 ಲಕ್ಷ.
ರೊಕ್ಕ ಅಮೌಂಟ್ ಶೇರ್ ಮಾಡಿಲ್ಲ ರೀ, ಅವ್ನು ಶೇರ್ ಮಾಡಂಗಿಲ್ಲ. ಒಂದು 2 ಲಕ್ಷ ತನಕ ಮಾಡಿರ್ಬೇಕು ರೀ, 2 ಲಕ್ಷ ಮ್ಯಾಲ.
ಮತ್ತು ಬಂಗಾರ ಇದನ್ನೆಲ್ಲ ಇರ್ತೇನು ರೀ?
ಇನ್ನೂ ಬಂಗಾರ ಹೊಡೆದಿಲ್ಲ ರೀ, ಅದ ಬಂಗಾರ ಕಣಕ್ಕೆ ಹೋಗಿಲ್ಲ ಸದ್ದ.
ಹೊಡೆದಿಲ್ಲೇನು ರೀ? ಹಾಂ ರೀ.
ಒಂದು 2 ಲಕ್ಷ ಮ್ಯಾಲೆ ಮಾಡಿದ್ರಿ.
ಈಗಿಲ್ಲ ಟೋಟಲ್ 8 ಟ್ಯಾಕ್ಟರ್ ಬಂದಾವ್ರಿ. ಏನ ಟ್ಯಾಕ್ಟರ್ಗಳು ಬರ್ಕದಾವು. ಮೊದಲ್ದ್ರ ಟ್ಯಾಕ್ಟರ್ಗಳು ಮುಂದಲ್ಕ ಹಿಂಗೆ ವಜ್ಜ ಹಾಕಾರ ನೋಡ್ರಿ ಪೂರಾ. ಇದೇನು ಗಾಲಿ ಬರ್ತೈತೇನ್ರಿ ಅದ? ವೇಟ್ ಹಾಕ್ರಿ
ಮೂವತ್ತೇಳು ಬರ್ತದೆ.
ಮೂವತ್ತು ಹಿಂಗೆ ಮ್ಯಾಗ ಬರ್ತಂತಾರೆ.
ಬ್ಯಾಲೆನ್ಸ್ ಆಗ್ಬೇಕ್ರಿ.
ಹಾಂ ರೀ. ಮುಂದೆ ಮುಂದೆ ಮತ್ತೆ ಹಿಂದೆ ಎಲ್ಲ ಕಡೆ ಹಾಕ್ತೀರೇನು ರೀ ಪೂರಾ ಎಲ್ಲ ನೋಡ್ರಿ ಹನುಮಂತನ್.
ಒಳಗಿಂದಷ್ಟು ತಗೋರಿ ನಮ್ಮ ಹುಡುಗರು, ನಮ್ಮ ಹುಡುಗರು ಅಷ್ಟು ತಗೋರಿ.
ಹಾಂ ರೀ. ಹಾಂ ಹಾಂ ರೀ ಅಣ್ಣ, ಮೈದಾರ ಮೈದಾರ ಎಲ್ಲ ಟ್ಯಾಕ್ಟ್ರುಗಳು ಏನೋ ಬರ್ಕವ್ರಿ. ಟ್ಯಾಕ್ಟ್ರುಗಳು ಏನೋ ಬರ್ಕವ್ರಿ ನೋಡಿ. ಮತ್ತೊಂದು ಮತ್ತೊಂದು ಟ್ಯಾಕ್ಟರ್ ಮತ್ತೆ ಎರಡು ಒಂದು ನೋಡ್ರಿ. ಹಾಂ ರೀ. ಮತ್ತೆ ಎಲ್ಲ ಟ್ಯಾಕ್ಟ್ರ್ ಎಲ್ಲರ ಇನ್ನು ಜಾಗ ಸ್ಟಾರ್ಟ್ ಆಯ್ತು ತಗೋರಿ. ಇಲ್ಲೆಲ್ಲ ಪೂರ ಎಲ್ಲ ಕ್ಲಿಯರ್ ಮಾಡ್ತಾರೆ ಇದು ಜಾಗ. ಅವಾಗ ಇಲ್ಲದ್ರೆ ಅಲ್ಲಿ ಮ್ಯಾಲ್ಗಡೆ ಹೋಗೋಣ, ಮ್ಯಾಗ ಹೋಗಿಲ್ಕ ವಿಡಿಯೋ ಮಾಡ್ರಿ ಅಂತ. ಇಲ್ಲಿ ನೋಡಿಲ್ಲ ಕಡ್ತಾ ಬಾಗಡಿ ಇದ್ರಿ. ನಾವೇ ಫಸ್ಟ್ ಟೈಮ್ ನೋಡ್ತೇನೆ ರೀ ಈ ಥರ ಯಾವಾಗ ನೋಡಿಲ್ಲ. ಕುಬೋಟದ ಅಟ್ಟ ನೋಡಿ, ಸಣ್ಣ ಟ್ಯಾಕ್ಟರ್ ಇರ್ತಾವ ಕುಬೋಟ ಟ್ಯಾಕ್ಟರ್ ಅದ್ರ ರೇಸ್ ಅಟ್ಟ ನೋಡಿದಾನು. ಇವ್ ರೇಸ್ ಪೈಲ ಮಾಡಿ ಇದನ್ನು ಇವು ಜಾಗಾಟ್ ಪೈಲ ನೋಡ್ದ ನೋಡಿ ಫಸ್ಟ್ ಸಲ ನೋಡಿ ಬಾತ್ ನೋಡ್ರಿ. ಈಗೆಲ್ಲದ ಟ್ಯಾಕ್ಟರ್ ಪೂಜೆ ಮಾಡ್ರಿ ಎರಡು ಟ್ಯಾಕ್ಟರ್ಗಳಲ್ಲಿ. ಇಲ್ಲ ಪೂಜೆ ಮಾಡ್ಕೊಲೆ ಇನ್ನು ಏನು ಚೀಟಿ ಹಾರಿಸ್ತಾರ್ತಾರೆ, ಯಾರು ಫಸ್ಟ್ ಏನಂತ ಚೀಟಿ ಹಾರಿಸ್ತಾರೋ ಅದಾದ ಕೂಡಲೇ ಚಾಲೂ ಮಾಡ್ತಾನಂತ. ಇನ್ನ ಇಲ್ಲದ್ರೆ ಅರ್ಧ ತಾಸು ಹತ್ತದ ರೀ, ಅರ್ಧ ತಾಸಿಂದ ಜಾಸ್ತಿ ಆತೈತಿ. ಅದಾದ ಕೂಡಲೇ ಚಾಲೂ ಮಾಡ್ತಾರು. ಈಗ ಟೈಮ್ ಇಲ್ದ್ರ ರೀ 6:25 ಟೈಮ್. ಇನ್ನೆಲ್ಲ ಸ್ಟಾರ್ಟ್ ಆಗ್ಬೇಕಂದ್ರೆ ಏನೋ ಅಂತ 7 ರೀ. ಹಾಂ ರೀ ಶುರು ರೀ. ಹಾಂ ರೀ ಲಕ್ಕಿ ಪಾಟೀಲ್ ರೀ.
ಹಾಂ ಹಾಂ ರೀ. ಇಲ್ದ್ರ ಮಂದಿ ನೋಡ್ರಲ್ಲ, ಬಂದಾಗೆಲ್ಲ ಜರ ಮಂದಿ ಐತ್ರಿ. ಈಗ ಪೂರ ಎಲ್ಲ ಮಂದಿ ರೀ, ಪೂರ ಹಾಂ ಬರೋಣ ಅಣ್ಣ ಬೈನ್ರಿ. ಪೂರಾ ಮಂದಿ ಪೂರಾ ಕೂಡಿದ್ರಿ. ಈಗ ಬರ್ತೇನೆ ಬರ್ತೇನೆ ಅಣ್ಣ ಬೈನ್ ಒಂದೈತಿ. ಈ ಪೂರಾ ಮಂದಿ ಕುಡಿತಲ್ಲ ಬ್ರಿಡ್ಜ್ ಮೇಲೆ ನಿಲ್ಲಕ್ಕೆ ಟೈಮ್ ಜಾಗ ಇಲ್ಲ, ಅಷ್ಟು ಮಂದಿ ಕುಡಿತಿ. ಇವಾಗ ಟೈಮ್ ಎಲ್ಲ 7 ಗಂಟೆ ಐತ್ರಿ. ಇಲ್ಲ ಫೈನಲಿ ಒಂದು ಬಾತ್ ನೋಡಲ್ಲ. ಇಲ್ಲ ಒಂದು ತೊಗೊಂಡ್ ಬಂದ್ರೆ ಟ್ರಾಕ್ಟರ್ ಅಲ್ಲಿ ನಿಲ್ಸ್ಯಾರಿ. ಒಂದು ತೊಗೊಂಬಂದ ಇನ್ನೊಂದು ಟ್ರಾಕ್ಟರ್ ಬರ್ಕಿತಿ, ಇನ್ನೊಂದು ಟ್ರಾಕ್ಟರ್ ಬರ್ತಾ ತಗೋರಿ. ಆಯ್ತು ಎಲ್ಲರ ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದ್ ಕಡೆ ಜೋಡ್ಸ್ಯಾರಿ ಒಂದು ಟ್ರಾಕ್ಟರ್ಕ, ಇನ್ನೊಂದು ಟ್ರಾಕ್ಟರ್ ಬರತೈತಿ. ಅದಕ್ಕಷ್ಟು ಇನ್ನೊಂದು ಕಡೆ ಜೋಡ್ಸ್ಯಾರ ತಗೋರಿ. ಚಾಲು ಆಯ್ತು ನೋಡ್ರಿ. ಇದು ಗೆಲ್ಬೇಕಾದ್ರೆ ಹೆಂಗೆ ಹೇಳ್ರಿ, ಈ ಟ್ರಾಕ್ಟರ್ ಎಲ್ಲರ ಆ ಕಡೆ ತಗೊಂಡ್ ಹೋಗ್ಬೇಕ್ರಿ, ಇಲ್ಲಾರ ಆ ಟ್ರಾಕ್ಟರ್ ಇಲ್ಲದ್ರೆ 100 ಮೀಟರ್ ಈ ಕಡೆ ತಗೊಂಡ್ ಹೋಗ್ಬೇಕು. ಅವಾಗ ಇಲ್ಲದ್ರೆ ಟ್ರಾಕ್ಟರ್ ವಿನ್ ಆತಿ. 3 ರೌಂಡ್ ಇದಾವ್ರಿ. ಅದ್ರಾಗ ಹಾಂ 100 ಫೂಟ್ ಅಂತ ಹಾಂ 100 ಫೂಟ್ 100 ಫೂಟ್ ರೀ.
3 ರೌಂಡ್.
3 ರೌಂಡ್ ಇರ್ತಾವು. ಅದ್ರಾಗ 2 ರೌಂಡ್ ಯಾರು ಗೆಲ್ತಾರ ನೋಡ್ರಿ ಅವರ ವಿನ್. ಇಲ್ಲ ನೋಡಿ ಟ್ರಾಕ್ಟರ್ ಬಿ ಬತ್ ನೋಡ್ರಿ, ಜೋಡ್ಸ್ಕೊತಾರ ನೋಡ್ರಿ. ಇಲ್ಲದ ಟ್ರಾಕ್ಟರ್ 1 ರೌಂಡ್ ಐತ್ರಿ. ಒಂದೇ ರೌಂಡ್ ಇದ್ರೆ ಆಚೆಗೆ ಟ್ರಾಕ್ಟರ್ ಗೆದ್ದತ್ತು. ಎಳ್ಕೋತ ಹೆಂಗ್ ಬಂದೈತಿ ನೋಡ್ರಲ್ಲ ಪೂರ ಎಲ್ಲ ನೋಡಿಲ್, ಪೂರ ಎಳ್ಕೋತ ಹೆಂಗ್ ಬಂದೈತಿ ನೋಡ್ರಿ ಟ್ರಾಕ್ಟರ್ ಒಟ್ ಗೆಚ್ ಇಲ್ಲಿ ನೋಡಿಲ್ರಿ. ಫಸ್ಟ್ ರೌಂಡ್ ಇಲ್ಲದ್ರ ಇದು ಗೆದ್ದೈತ್ರಿ ಈಚೆ ಕಡೆದ. ಈ ಟ್ರಾಕ್ಟರ್ ಹೆಸರು ಹಿಡಕಲ್ ಹುಲಿ ರೀ ಅದ. ಇದಲ್ಕ ಪೈಲ ರೌಂಡ್ ಗೆದ್ದೈತಿ ನೋಡ್ರಿ. ಇಲ್ಲ ಟೈಮ್ ರಾತ್ರಿ 10 ಗಂಟೆ ಆಗೈತ್ರಿ. ಇಲ್ಲ ನಮ್ಮದು ಮಂಟಪ ಆಲ್ಮೋಸ್ಟ್ ರೆಡಿ ಆಗೈತ್ರಿ. ದೊಡ್ಡ ಗಣಪತಿ, ಕಲ್ಯಾಣ ಗಣಪತಿ ಐತಿ ನೋಡ್ರಿ, ಗಣಪತಿ ಮಂಟಪ. ಇದು ಹೊರಗಿನ ಸ್ವಲ್ಪ ಟಚ್ ಉಳ್ದೈತ್ರಿ. ಇದಾನ ಇದನ್ನೇ ಲೈಟಿಂಗ್ ಮಾಡಿ ನೋಡ್ರಿ. ಲೈಟಿಂಗ್ ಮಾಡಿ ಈ ಕಡೆ ದಂಡಿಗೆ ಮತ್ತೆ ಇದು ಪೂರ ಈ ಕಡೆ ದಂಡಿ ಹೋದೈತ್ರಿ. ಅದಷ್ಟು ಉಳಿದೈತಿ. ಒಳಗೆ ಬಂದ್ರೆ ತಗೊಂಡು ಎಂಟರ್ ಆದ್ರ ಅಂದ್ರೆ ಪೂರ ಇಲ್ಲಿ ನೋಡ್ರಿ ಹೂವು ಎಲ್ಲ ಪೂರ ಇಲ್ಲಿ ಸೈಡ್ ಎಲ್ಲ ಹೂವಿನ ಥರ ಈ ಥರ ಒಂದು ಜಂಗಲ್ ಬುಕ್ ಮೂವಿ ನೋಡಿ ತಗೊಂಡು ಆ ಥರ ಮಾಡಿದ್ರಿ. ಮತ್ತೆ ಇಲ್ಲ ಲೈಟಿಂಗ್ ಎಲ್ಲ ಮಾಡಿದ್ವಿ, ರನ್ನಿಂಗ್ ಲೈಟಿಂಗ್ ಮಾಡೋದ್ರಿ. ಸ್ಟಾರ್ಟಿಂಗ್ ಇಲ್ಲಿ ಬಂದ್ರೆ ಹೂವು, ಇಲ್ಲಿ ಒಂದು ಮತ್ತೆ ಸ್ಟಾಪ್ ಒಳಗೆ ಬಂದ್ರ ಅಂದ್ರೆ ಈ ಥರ ಮಾಡಿದ್ ನೋಡ್ರಿ. ಫುಲ್ ಒಂದು ಜಂಗಲ್ದಾಗ ಒಂದಂಗ ಆ ಥರ ಜಂಗಲ್ ಬುಕ್ದಾಗ ವೈಬ್ ಐತಿ ಆ ಥರ ಮಾಡಿದವ್ರಿ. ಮತ್ತೆ ಇಲ್ಲಿ ಸ್ಟಾರ್ಟಿಂಗ್ ಈ ಥರ ನೋಡ್ರಿ ಲೈಟಿಂಗ್ ಮಾಡ. ಮತ್ತೆ ಇದ್ರ ಇದ್ರಾಗ ಇದನ್ನ ಇರ್ತಾವ ನೋಡ್ರಿ, ಆ ಟೈಪ್ ಮಾಡಿದವ್ರಿ. ಇಲ್ಲಿ ದೀಪಾವಳಿ ಹಾಕ್ತಾವ ನೋಡ್ರಿ ಆ ಟೈಪ. ಮತ್ತೆ ಇಲ್ಲೆಲ್ಲ ಇದನ್ನ ಇದ್ರಿ. ಇಲ್ಲಿ ಮತ್ತೆ ಲೈಟ್ ಆದ್ಬಿಟ್ರೆ ಏನು ಬೇರೆ ಲೈಟ್ ಎಲ್ಲ. ಮತ್ತೆ ಇಲ್ದ್ರ ಗೌಡ್ರ ಮನಿ ಐತ್ರಿ ಅದ, ಅಂದ್ರೆ ಹಳಿ ಮನಿ ಐತ್ರಿ ಅದ, 100 ವರ್ಷ ಹಿಂದಿನ ಮನಿ ಐತಿ. ಹೆಂಗೆ ಕಾಣಿಸೈತಿ ನೋಡ್ರಲ್ಲ, ಪೂರ ಎಲ್ಲ ಹಳಿ ವೈಬ್ರಿ ಅದೆಲ್ಲ ಪೂರ ಎಲ್ಲ ಕಂಬಗಳು ಅದಕ್ಕೆಲ್ಲ ಲೈಟಿಂಗ ನೆಕ್ಸ್ಟ್ ಲೆವೆಲ್ ಕಾಣಿಸ್ತೈತಿ ನೋಡ್ರಿ. ಅನ್ನೋವೆಲ್ಲ ಈಗ ಎಲ್ಲರೂ ಊಟಕ್ಕೆ ಹೋಗಿದಾರೆ ರೀ, ಭಾಳ ಮಂದಿ ಇದಾರು. ಟೋಟಲ್ ನಮ್ಮದು ಮೆಂಬರ್ಗಳು ಅಂದ್ರೆ 63 ಜನ ಮೆಂಬರ್ ಇದಾರೆ, ಹುಡುಗರು ಇದಾರೆ ನಮ್ಗೆ ಇದ್ರದ್ದು ಮಂಡಳದು ಅಷ್ಟು ಜನ ಇದಾರೆ. ಇಲ್ಲಿ ಥೋಡೆ ಜನ ಇದಾರೆ ಈಗ, ಇಲ್ಲಿ ಉಳ್ಕಿದಾರಲ್ಲ ಹೊರಗಡೆ.
ಗುಡ್ ಶಾರ್ಟ್ ಕಟ್.
ಈ ಕಡೆ ಒಳಗೆ ಬಂದ್ರಂದ್ರೆ ಇಲ್ಲೆಲ್ಲ ಏನು ಪೂರಾ ಗಣಪತಿ ಮೇನ್ ಇಲ್ಲಿ ಸ್ಟೇಜ್ ಕುಂತೈತ್ರಿ ಗಣಪತಿದ. ಇಲ್ಲಿ ಗಣಪ ಕುಂದ ಹೋಗೊಂಡವ್ರಿ ಬಂದ ನಾಳಿ. ಅದ್ ಬಿಟ್ರೆ ಇದೆಲ್ಲ ಪೂರ ಒಳಗೆಲ್ಲ ಲೈಟಿಂಗ್ ಐತ್ರಿ, ಎಲ್ಲ ಫುಲ್ ಎಲ್ಲ ಪಚ್ಚ ಕಾಣಿಸೈತಲ್ರಿ ಎಲ್ಲ.
ಇನ್ನ ನಡ್ದೈತ್ರಿ ಕೆಲಸ, ಇನ್ನ ಕೆಲಸ ಮುಗ್ದಿಲ್ಲ. ಇಲ್ಲಿ ಏನಾರ ಏನ ಅನ್ನಗಳು ಮಾಡೋರು ಎಲ್ಲರೂ ಅನ್ನಗಳು ಅದಾರ್ರಿ. ಇನ್ನ ರಾತ್ರಿ 1-2 ಗಂಟೆ ತನಕ ಎಲ್ಲ ಎಲ್ಲ ಇಲ್ಲೇ ಇರ್ತಾರೆ. ಎಲ್ಲ ಮುಗಿಸ್ಕೊಂಡು ಫುಲ್ ಎಲ್ಲ ಫೈನಲ್ ಮುಗಿಸಿ ಆಯ್ತು ಎಲ್ಲ ಮನೆಗೆ ಹೋಗ್ತಾರೆ. ನೋಡ್ರಿ, ಈ ಥರ ಐತೆ ನೋಡ್ರಿ ಕೆಲಸ. ಆ್ಯಂಡ್ ಇವತ್ತಿನ ಬ್ಲಾಗ್ನು ಇಲ್ಲೇ ಏನು ಮಾಡ್ತಾ ಇರ್ತಾರೆ. ಏನಾರ ಬೇರೆ ಬೇರೆ ಕೆಲಸ ಅದಾವ್ರಿ. ಇದು ವಿಡಿಯೋ ಜಲ್ದಿ ಎಕ್ಸ್ಪೋರ್ಟ್ ಮಾಡಿ ಜಲ್ದಿ ಎಡಿಟಿಂಗ್ ಮಾಡ್ಬೇಕು. ರಾತ್ರಿ ಮಲ್ಕೊಂತ ಮೊದಲ ನಂಗೆ ಸ್ಕೂ ಇನ್ನು ಇದೆಲ್ಲ ಮುಗಿಸಿ ಹೋಗಿ ಎಡಿಟಿಂಗ್ ಮಾಡಿ ಮಲ್ಕೋಬೇಕು. ರಾತ್ರಿ ಇದು 2 ದೋನ್ ದೋನ್ ತೀನ್ ಆಗ್ತೆ ಆಮೇಲೆ ರೀ. ಎಷ್ಟಾದ್ರು ಮುಗಿಸ್ಕೋಬೇಕ್ರಿ, ಮುಗಿಸ್ಕೊಂಡ್ರಿ ಅಂತ. ಆ್ಯಂಡ್ ಇವತ್ತಿನ ಬ್ಲಾಗ್ ಎಲ್ಲ ಸಹ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದೆ ವಿಡಿಯೋದಾಗ. ರಾಧೆ ರಾಧೆ.